ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಐತಿಹಾಸಿಕ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವವು ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ನಡೆಯಲಿದ್ದು, ಬಹಳ ಹಿಂದಿನಿಂದಲೂ ಬಂದಂತೆ ಜಾತ್ರಾ ಮಹೋತ್ಸವದ ಪ್ರಾರಂಭಕ್ಕೆ ಶ್ರೀಮುಖದ ಮೊದಲ ಸೇವೆಯನ್ನು ತಾಲೂಕು ಕಚೇರಿ ಹಾಗೂ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ನಡೆಸಲಾಗುವುದು. ಅದರಂತೆ ತಾಲೂಕು ಕಚೇರಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಶರತ್ ರವರು ಸೋಮೇಶ್ವರ ಸ್ವಾಮಿಯ ಶ್ರೀಮುಖವನ್ನು ಬರಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದರು. ಹಾಗೆಯೇ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಗಿರಿರಾಜ್ ಅವರು ಸೋಮೇಶ್ವರ ಸ್ವಾಮಿಯ ಶ್ರೀಮುಖವನ್ನು ಬರಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದರು.
ರಾಜಹಂಸಪೀಠಾಧಿರೂಢ ಪರತತ್ವ ಸದಾಶಿವಂತಂ ಸತ್ಯಂಚ ನಿಷ್ಕಳಮಜಂ ಸಕಲಂ ಪ್ರಪದ್ಯೆ ಶ್ರೀ ಸೋಮೇಶಲಿಂಗಮಗಜಾವಪನಾಸನಾಥಂ ವಯಂ ತ್ರಿಲೋಕೆ ಸದನುಗ್ರಹಾರ್ಥಂ ಚಂದ್ರಾವತಂಸ ಶುಭಯಾಗದೀಕ್ಷಾಂ ಪ್ರಾಪ್ತಾ ಸಮಾಗಚ್ಚತೋ ಸೇವಿತುನ್ನಃ ಸ್ವಸ್ಯ ಸ್ವಾ ಸಂಪ್ರತಿ ಭೂಮಿಪಾಲಾಃ. ಶ್ರೀಮತ್ಕೈಲಾಸಶೈಲೇ ವರಮಣಗಜಿತೆ ತುಂಗಸಿಂಹಾಸನಾಗ್ರೆ ರತ್ನಾಬ್ಜೆ ಭದ್ರಪೀಠೆ ಪ್ರಬಲತರಃ ಶುಕ್ಲಗೋಡಾಭ್ಯರೂಢೆ ಪಾರ್ಶ್ವೇ ಶೈಲೇ ಜಗನ್ಯೆ ಭುಜಪರಿಪಾಲಿತೋ ಜ್ಞಾನಮುದ್ರಾಕರಾಬ್ಜಃ ಶೂಲಂ ದಿವ್ಯಂ ದನಂತಂ ದಮನಜಲಮಪಿ ಲೋಕರಕ್ಷಾತ್ಮೀತಃ ಶ್ರೀಮದನಾದಿ ಮಹಾಸ್ಥಾನ ಭೂಲೋಕ ಕೈಲಾಸ ಕಣ್ವನದೀ ತೀರೆ ದಿವ್ಯೋದ್ಯಾನ ಶತಸಹಸ್ರೋಪಶೋಭಿತ ದಿವ್ಯ ವಿಮಾನಸ್ಥಿತ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀಮತ್ಕಮಲಾಸನ ವಾಗಜಾಸನ ಗಜಮುಖ ಷಣ್ಮುಖ ಚಂಡೀಶ್ವರ ಭೃಂಗೀಶ್ವರ ವೀರಭದ್ರ ಭೈರವ ಕುಂಭ ನಿಕುಂಬೋದರ ಪ್ರಮದ ಗಣದೇವತಾ ಬೃಂದ ವಂದಿತರಾದ ಶ್ರೀ ಸೋಮೇಶ್ವರ ಸ್ವಾಮಿಯವರು ಕೈಲಾಸ ಕಣ್ವನಿಧಿ ತೀರೆ ಮಹೀದೇವ ವಿರಾಜಮಾನೆ ಆಗತ್ಯ ಶಂಭೋರ್ಪೋರ್ಪೀತ ಶಕ್ತ್ಯಾ ರಕ್ಷಾ ವಿನೋದ ವಿಘ್ರತಿಂ ಕರೋತಿ. ಇದಾನಿಂ ಭಕ್ತಜನ ಸಂರಕ್ಷಣಾರ್ಥವಾಗಿ ಕೈಲಾಸಾಗ್ರದಿಂದ ಕಣ್ವನಿಧಿ ತೀರದಲ್ಲಿ ವಿಹಾರ ಮಾಡುತ್ತಿರುವಂತಹ ಶ್ರೀ ಸೋಮೇಶ್ವರ ಸ್ವಾಮಿಯವರು ಶೈವಾಗಮೋಕ್ತ ಪ್ರಕಾರಕ್ಕೆ ದೇವಯಾಗ ದೀಕ್ಷೆಯನ್ನು ಅಂಗೀಕರಿಸಿ ಶ್ರೀಮದ್ ರಾಜಾಧಿರಾಜ ಪರಮೇಶ್ವರ ಪ್ರೌಢ ಪ್ರತಾಪ ಪ್ರಥಮ ವೀರ ನರಪತಿ ಕರ್ನಾಟಕ ರಾಜ್ಯದಲ್ಲೂ ರತ್ನಸಿಂಹಾಸನಾರೂಢರಾಗಿ ಪೃಥ್ವಿತ್ತಿರ ಸಾಮ್ರಾಜ್ಯವನ್ನು ಗೈತಿರಲು ತಮಗೆ ಅತ್ಯಂತ ಪ್ರಿಯ ಭಕ್ತರುಗಳಿಗೆ ಸ್ವಕಾರಣಿನೆಂಬರಿಸಿ ಕಳುಹಿಸಿದ ಆಶೀರ್ವಾದ ಶ್ರೀಮುಖ ಸ್ವಸ್ಥಶ್ರೀ ವಿಜಯಾಭ್ಯುದಯ ಶಾಲೆ ವಾರ್ಷಿಕ ವರ್ಷಗಳು ಶ್ರೀಮತ್ ಶೋಭಕೃತನಾಮ ಸಂವತ್ಸರದ ಪುಷ್ಯಬಹುಳಾಮಾವಾಸ್ಯೆ ಅಂಕುರಾರ್ಪಣ ರಕ್ಷಾಬಂಧನ ಪೂರ್ವಕ ವೃಷಭಧ್ವಜಾದಿವಾಸವೋ ಮಾಘಶುದ್ಧ ಪಾಡ್ಯಮಿ ಧ್ವಜಾರೋಹಣವೋ ಅಗ್ನಿ ಪ್ರತಿಷ್ಠಾಪನ ಬೇರೇಚಾಡನ ಸಕಲ ದೇವತಾಹ್ವಾನ ಪೂರ್ವಕ ವೃಷಭಧ್ವಜಾದಿವಾಸವೋ ಮಾಘಶುದ್ಧ ದ್ವಿತೀಯ ಶೇಷಾರೂಢ ಮಮಾಕಾಂತ ಮಶೇಷ ಫಲದಾಯಕಂ ನಮಶ್ಯಂತಿ ನರೋ ಹಂತೆ ತೇಷಾಂ ಭಕ್ತಿ ವಿನೋಚರ ಮಾಘಶುದ್ಧ ತೃತೀಯ ವೃಕ್ಷಾಣಮತಿರೂಢ ಶಂಭೋರ್ದರ್ಶನಾತ್ ಯತ್ಫಲಂ ಲಭ್ಯತೆ ನಿತ್ಯೇ ಶತೈ ಶತೈರಪಿ ಎಂಬ ಹಾಗೆ ಅಶ್ವವಾಹನಾರೋಹಣವೋ ಮಾಘಶುದ್ಧ ಚೌತಿ ಹಯಾರೂಢ ಮೃಷೋ ದೃಷ್ಟಾಧಿರಾಧಾಯತೆ ನಮೋ ನಮಃ. ಶೇಷಾರೂಢ ಉಮಾಕಾಂತ ಮಶೇಷ ಫಲದಾಯಕ ದೈವಾನಿ ಮನ್ಯತೆ ಶಕ್ತಿ ರಕ್ಷಾರೋಪ ರಕ್ಷಾಣಾಂ ಎಂಬಂತೆ ಶ್ರೀಮದ್ ಮಹಾರಥಾರೋಹಣವೋ ಶೇಷವಾದಾನಿ ವತ್ಯ ಮಹೇಶ್ವರಾಲೋಕನೆ ದೈವಾಲ್ಯಂ ಮನ್ಯತೆ ಶಕ್ತಿ ಶತೈರಪಿ ಎಂಬ ಹಾಗೆ ಮಾಘಶುದ್ಧ ಷಷ್ಠಿಯೋ ಕಲ್ಯಾಣೋತ್ಸವೋ ಮಾಘಶುದ್ಧ ರಥ ಸಪ್ತಮಿ ಶುಕ್ರವಾರ ನಾನಾ ರತ್ನ ವಿಚಿತ್ರ ಚಿತ್ರಮನೋಕೃತ ಅನೇಕ ಕೋಟಿ ಸೂರ್ಯ ಪ್ರಕಾಶಮಾನವಾದ ಇಂದ್ರೋಪೇಂದ್ರ ಮುಖಾರ್ಜಿತ ಪ್ರದದ್ವಾಮುಖಾಜಿತ್ವಂ ವಿಶ್ವಾದಿಕಂ ದೇವತೆ ಎಂಬ ಹಾಗೆ ಶತಸಹಸ್ರ ಶೋಭಿತ ದಿವ್ಯ ವಿಮಾನ ಸ್ಥಿತ ವಿಚಿತ್ರ ನಾನಾಲಂಕೃತ ಅನೇಕ ಕೋಟಿ ಸೂರ್ಯ ಪ್ರಕಾಶಮಾನವಾದ ಶ್ರೀಮನ್ ಮಹಾರಥಾರೋಹಣವೋ ಮಾಘಶುದ್ಧಾಷ್ಟಮಿ ಹಯಾರೂಢ ಅನಂತೃಷ್ಟ್ವಾರಂ ಬ್ರಹ್ಮೇಂದ್ರ ದೇವಿತಂ ನರಶ್ಚಂತಿ ನರೋ ಹಸ್ತಿ ತೇಷಾಮಸ್ತಿ ವಿಭಾಗ ಅಶ್ವವಾಹನಾರೋಹಣವೋ ಮಾಘಶುದ್ಧ ನವಮಿ ಗೌರಿ ಪ್ರಣಯ ಕಲಹಪೂರ್ವಕ ಕುಂಕುಮಚೂರ್ಣಾಭಿಷೇಕ ವಸಂತ ಕ್ರೀಡಾ ಕುಂಕುಮ ಅಭಿಷೇಕ ಆಂದೋಲಿಕಾರೋಹಣ ಮಹಾತಪನ ಪುಷ್ಪಯಾಗ ಮಂಟಪೋದ್ವಾಸನ ಧ್ವಜಾರೋಹಣ ಲೋಕಪಾಲಕೋದ್ವಾಸನ ರಕ್ಷಾಸೂತ್ರ ವಿಸರ್ಜನ ಪೂರ್ವಕ ಕಲ್ಪವೃಕ್ಷೋತ್ಸವವು ಇಂತಿ ಬಹು ದಿವ್ಯ ಮಹೋತ್ಸವಗಳಿಗೆ ನೀವು ನಿಮ್ಮ ಪುತ್ರ ಮಿತ್ರ ಕಳಂತ್ರ ಚಾಮೃತ ಬಂಧುವರ್ಗ ಸಚಿವ ಸಾಮಂತ ಸೇನಾಪತಿ ದುರ್ಗಾಧಿಪತಿ ಮುಂತಾದ ಚದುರಂಗ ಬಲ ಸಮೇತರಾಗಿ ಬಂದು ದಿವ್ಯ ವಿಮಾನ ಮಹೋತ್ಸವವನ್ನು ಸಂದರ್ಶನ ಮಾಡಿ ಸಕಲ ವಿಧವಾದ ಪೂಜಾದಿಗಳಲ್ಲಿ ಭಾಗವಹಿಸಿ ಚತುರ್ವಿಧ ಪುರುಷಾರ್ಥಗಳನ್ನು ಕೃತಾರ್ಥವಾಗಿ ಸುಖದಿಂದ ಸ್ವಕಾರಣದ ಗಳಿಸಿದ ಆಶೀರ್ವಾದ ಶ್ರೀಮುಖ ಅಶ್ವಮೇಧ ಸಹಸ್ರಾಣಿ ತ್ರಿಯೋನ್ ನೃಪೋತ್ತಮಾಃ ತೇಷಾಂ ಫಲವಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಶ್ರೀ ಸೋಮೇಶ್ವರ ಸ್ವಾಮಿ ದೇವತಾ ಫಲಪ್ರಸಾದ ಅನುಗ್ರಹದ ಸಿದ್ಧಿರಸ್ತು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶದೇವ ಮನೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ವಾಗರ್ತಾವಿವ ವಾಗರ್ತ
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷತಾಂ ಗುರವೇ ಗಂಡಾರಂ ತತ್ರ ದೇವತಾ ಕಪಾಲಲಾಂಛనం ಶುಭಾಭ್ಯಾಂ ನಮಃ.
ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದಿವ್ಯ ಪ್ರಹಾರಾರ್ಧೆ ಶ್ವೇತರಃ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣೆ ಪಾರ್ಶ್ವೇ ಶಕಾಬ್ದೇ ಸಂವರ್ತಮಾನೆ ವ್ಯಾವಹಾರಿಕೆ ಸೌರ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿಸಂವತ್ಸರಾಣಾಂ मध्ये ಶುಭಕೃತ್ ಶೋಭಕೃನ್ನಾಮ ಸಂವತ್ಸರಸ್ಯ ಉತ್ತರಾಯಣೆ ಮಾಘ ಹೇಮಂತಋತೌ ಪುಷ್ಯಮಾಸೆ ಕೃಷ್ಣಪಕ್ಷೆ ಅದ್ಯಾಮ್ ಅಮಾವಾಸ್ಯಾಂ ಶುಭತಿಥೌ ಶುಭಾವಾಸರ ಭಾರ್ಗವವಾಸರ ಸಂಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ಮಹಾಗಣಪತಿ ಸಪರಿವಾರ ಚಂಡೀಶ್ವರ ನಂದಿಕೇಶ್ವರ ಸ್ವಾಮಿ ಸಮೇತ ಪ್ರಸನ್ನ ಪಾರ್ವತಾಂಬಿಕಾ ಸಮೇತ ಸೋಮನಾಥೇಶ್ವರ ಸ್ವಾಮಿನಃ ಪರಿಪೂರ್ಣ ಕೃಪಾನುಗ್ರಹತಾ ಸಿದ್ಧ್ಯರ್ಥಂ ಸಶಪಾಣಸ್ಯ ಸಕುಟುಂಬಾಣಾಂ ಆರಕ್ಷಕವರ್ಗ ಭಕ್ತಮಹಾಜನಾನಾಂ ಸೇವಾಕರ್ತॄಣಾಂ ಚ ಸಹ ಕುಟುಂಬಾಣಾಂ ಸಕಲ ಕ್ಷೇಮ ಸ್ಥೈರ್ಯ ಧೈರ್ಯ ವಯಾಯುಃ ಆರೋಗ್ಯ ಆನಂದ ಅಷ್ಟೈಶ್ವರ್ಯ ಅಭಿವೃದ್ಧ್ಯತಾ ಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಳ ಅನುಕೂಲತಾ ಸಿದ್ಧ್ಯರ್ಥಂ ಸಾಂಬಪರಮೇಶ್ವರ ಸ್ವಾಮಿ ಸೋಮನಾಥೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗಭೂತೋ ಪ್ರಥಮತಃ ಶ್ರೀಮುಖದೇವತಾ ಲಗ್ನಪತ್ರಿಕಾ ಮಹಾಲಕ್ಷ್ಮೀ ಪೂಜಾರಾಧನಾಖ್ಯಂ ಅಸ್ತ್ರದೇವತಾ ಪೂಜಾರಾಧನಾಖ್ಯಂ ಕರ್ಮ ಕರಿಷ್ಯೆ.
ಹೇಮಂತ ಋತೌ ಪುಷ್ಯಮಾಸೆ ಕೃಷ್ಣಪಕ್ಷೆ ಅಮಾವಾಸ್ಯಾಂ
ಭೀಮಾಯ ದೇವಾಯ ನಮಃ ಓಂ ಮಹತೋ ದೇವಾಯ ನಮಃ ಓಂ ಸೋಮನಾಥೇಶ್ವರ ಪರಶಿವಾಯ ನಮೋ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ದೇವ್ರ ಮೇಲೆ ಹೂವು ಹಾಕ್ಬಿಡಿ, ದೇವ್ರ ಮೇಲೆ ಹಾಕ್ಬಿಡಿ.
ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸುವರ್ಣ
ಯಾನಿ ಕಾನಿ ಪಾಪಾನಿ ಜನ್ಮಾಂತರ್ಗತಾನಿ ಚ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಹಂ ಪಾಪಾತ್ಮಾ ಪಾಪಸಂಭುಹಾದ್ರಾಜ್ಞಾಂ ದೇವ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ.
ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಣಾಂ ತ್ರಾಹಿಮಾಂ ದೇವ ಶರಣಾಗತವತ್ಸಲಾನ್ಯಥಾ ಶರಣಾಸ್ತಿ ತ್ವಮೇವ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜಗದೀಶ್ವರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಭ್ರಮರಾಂಬಿಕಾ ಸಮೇತ ಸೋಮೇಶ್ವರ ಸ್ವಾಮಿ ಪ್ರಸನ್ನ. ಇವತ್ತು ಸೋಮೇಶ್ವರ ಸ್ವಾಮಿಯ ಶ್ರೀಮುಖ ಆಯಿತು. ಇವತ್ತಿಗೆ ಎಂಟು ದಿವಸಕ್ಕೆ ಬ್ರಹ್ಮರಥೋತ್ಸವ ಇರುತ್ತೆ. ಶ್ರೀಮುಖ ಅಂತ ಹೇಳಿ ಇವತ್ತು ಲಗ್ನ ಪತ್ರಿಕೆನ ತಹಸೀಲ್ದಾರ್ ಆಫೀಸಲ್ಲಿ ಮತ್ತು ಆರಕ್ಷಕ ಇಲಾಖೆ ಅಲ್ಲಿ ಹಿಂದಿನ ಕಾಲದಿಂದ ಬಂದಿರೋ ಸಂಪ್ರದಾಯ ಇದೆ. ಕೆಂಪೇಗೌಡರ ಕಾಲದಿಂದ ರಥೋತ್ಸವ ಶುರುವಾದಾಗ ಅಲ್ಲಿ ಹೋಗಿ ಲಗ್ನ ಪತ್ರಿಕೆ ಓದಿ ಅಲ್ಲಿ ತಹಸೀಲ್ದಾರ್ ಅವ್ರಿಗೆ ಮತ್ತು ಆರಕ್ಷಕ ಇಲಾಖೆ ಆಮಂತ್ರಣ ಮಾಡಿ ದೇವರು ಇವತ್ತು ದೇವಸ್ಥಾನಕ್ಕೆ ಬರ್ತಾರೆ. ಇವತ್ತು ದಿನ ಇವತ್ತಿಂದ ಹತ್ತು ದಿನಗಳ ಕಾಲ ಉತ್ಸವಗಳು ನಡೆಯುತ್ತೆ. ಮೊದಲನೇ ನಾಳೆ ಇವತ್ತು ಶ್ರೀಮುಖ, ನಾಳೆ ಧ್ವಜಾರೋಹಣ, ಈ ಥರ ಪ್ರತಿದಿನ ಒಂದೊಂದು ಉತ್ಸವಗಳು ನಡೆಯುತ್ತೆ. ಹದಿನಾರನೇ ತಾರೀಕು ಶುಕ್ರವಾರ ದಿನ ಬ್ರಹ್ಮರಥೋತ್ಸವ ಇರುತ್ತೆ. ಹನ್ನೆರಡು ನಲವತ್ತರಿಂದ ರಥೋ ಬ್ರಹ್ಮ ರಥಾರೋ ರಥಾರೋಹಣ ಇರುತ್ತೆ. ಅವತ್ತು ಸಾರ್ವಜನಿಕರಲ್ಲಿ ಬಂದು ರಥೋತ್ಸವಗಳನ್ನು ತೇರೆಳೆದು ಸೋಮೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರ ಆಗಬೇಕು ಅಂತ ಪ್ರಾರ್ಥನೆ. ಸೋಮೇಶ್ವರ ಸ್ವಾಮಿ ಅನ್ನಸಂತರ್ಪಣಾ ವತಿಯಿಂದ ಎಲ್ಲ ಸಾರ್ವಜನಿಕರಿಗೂ ಅನ್ನಸಂತರ್ಪಣೆ ಇರುತ್ತೆ. ಮತ್ತು ಹತ್ತೊಂಬತ್ತನೇ ತಾರೀಕು ಸೋಮವಾರ ದಿನ ಮುತ್ತಿನ ಪಲ್ಲಕ್ಕಿ ಉತ್ಸವ ಇರುತ್ತೆ. ಅವತ್ತು ರಾಜಬೀದಿಗಳ ಮೆರವಣಿಗೆ ಇರುತ್ತೆ. ಹತ್ತು ದಿನಗಳ ಕಾಲ ಸಹ ಪ್ರತಿನಿತ್ಯ ಒಂದೊಂದು ಉತ್ಸವಗಳು, ಅಭಿಷೇಕಗಳು, ಹೋಮಗಳು ನಡೀತಾ ಇರುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.